ಸಮಿತಿಯಿಂದ ವೆಂಕಟೇಶು, ರಾಜ್ಯ ಸಂಚಾಲಕರು, ಬೆಂಗಳೂರು ಪೂರ್ವ ತಾಲೂಕು.
ಸಂಚಾಲಕ
ನಾವು ಬೆಳಗ್ಗೆ ಬಾಬಾ ಸಾಹೇಬರು ವಿಚಾರನ ತುಂಬ ಈ ದಿನ ನೋವಾಗಿರುತ್ತೆ ನಮಗೆ. ಯಾಕಂದರೆ ನಾವು ಕಣ್ಣಲ್ಲಿ ನೋಡಿಲ್ಲ ಬಾಬಾ ಸಾಹೇಬ್ರನ್ನ. ಆದರೆ ಇವತ್ತು ಹಳ್ಳಿಗಳ ಮುಖಾಂತರ ಬೆಳಗ್ಗೆ ಆರು ಗಂಟೆಯಿಂದ ಸುಮಾರು ಒಂದು ಗಂಟೆವರೆಗೂ ಹಳ್ಳಿಗಳ ಕಡೆ ಹೋಗಿ ಎಲ್ಲ ಕಡೆ ಪೂಜೆಗಳು ಮಾಡ್ಕೊಂಡು ಸುಮಾರು ಒಂದೆರಡು ಗ್ರಾಮ ಶಾಖೆಗಳು, ಆಮೇಲೆ ಇದು ಬಾಬಾ ಸಾಹೇಬ್ರ ಕ ಎಲ್ಲಿ ಇದು ಮಾಡಿದ್ರೆ ಅಲ್ಲೆಲ್ಲ ಮಾನ ಇದು ಹಾಕ್ಕೊಂಡು ಹೂಗಳು ಹಾಕ್ಕೊಂಡು ನಾವು ವಿಧಾನಸೌಧಕ್ಕೆ ಬಂದಿದ್ದೀರಿ.
ನಾಮಪತ್ರ ನಾಮಪತ್ರ
ಏನು ಇವತ್ತು ಸರ್ಕಾರದಿಂದ ತುಂಬ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಚೆನ್ನಾಗಿ ಇದು ಮಾಡಿದ್ದಾರೆ. ಆದರೆ ನಮ್ಮ ಕೋರಿಕೆ ಏನಂದರೆ, ನೆಕ್ಸ್ಟು ದಿನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಚೇರಿಗಳಲ್ಲಿ ಪೂಜೆ ಮಾಡಬೇಕು ಬಾಬಾ ಸಾಹೇಬರು ಫೋಟೋ ಇಕ್ಕೊಂಡು. ಸ್ಕೂಲ್ಗಳಾಗಿರ್ಬೋದು, ಟೇಷನ್ಗಳಾಗಿರ್ಬೋದು, ವಿಧಾನಸೌಧ ಆಗಿರ್ಬೋದು, ಪ್ರ ಪ್ರತಿಯೊಂದು ಅಧಿಕಾರಿಗಳು ಸ ಕಚೇರಿಗಳ ಮುಂದೆ ಅವ್ರ ಫೋಟೋಗೆ ಪೂಜೆ ಮಾಡ್ಬೇಕಂತೇಳಿ ನಾನು.
ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಈ ದಿನವನ್ನು ನಾವು ಪ್ರತಿ ಇಡೀ ದೇಶದಲ್ಲೆಲ್ಲ, ಪ್ರಪಂಚದಲ್ಲೇ ಇವತ್ತು ದಿನ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಬಾಬಾ ಈ ವಿಧಾನಸೌಧದ ಮುಂಭಾಗ ಇರುವಂಥ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ ಅದ್ಧೂರಿಯಾಗಿ ಬಾಬಾ ಸಾಹೇಬ ಬಾಬಾ ಸಾಹೇಬರ ಪರಿನಿರ್ವಾಣವನ್ನು ಆಚರಿಸ್ತಾ ಸರ್. ಈ ದಿನ ಸರ್ಕಾರ ಆಗಿರ್ಬೋದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸ ಅಧಿಕ ಭಾಳಷ್ಟು ಹಲ ಅಧಿಕಾರಿಗಳು ಎಲ್ಲ ಸೇರಿ ಬಹಳಷ್ಟು ಚ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ.
ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪರಿನಿಬ್ಬಾಣ ದಿನ. ಅಂಬೇಡ್ಕರ್ ಸಾಹೇಬರು ನಮ್ಮನ್ನು ಭೌತಿಕವಾಗಿ ದೂರಾಗಿ ಅರವತ್ತೆಂಟು ವರ್ಷಗಳನ್ನು ಕಳೀತಾ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳು, ಹಾಕಿಕೊಟ್ಟಂಥ ದಾರಿ ನಮಗೆ ದಾರಿದೀಪ ಆಗಬೇಕು. ಅರವತ್ತೆಂಟು ವರ್ಷಗಳಲ್ಲಿ ಬಾಬಾ ಸಾಹೇಬ್ರು ಏನು ಕಂಡಿದ್ರೋ ಅಷ್ಟು ಬದಲಾವಣೆ ಆಗಬೇಕಾಗಿತ್ತು, ಅದು ಆಗಿಲ್ಲ. ನಾವು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಹಾಕಿದ ತಕ್ಷಣವೇ ಸಂಪೂರ್ಣ ಬದಲಾವಣೆ ಆಗ್ತದೆ ಅಂತ ಅಲ್ಲ. ಅದು ಅಂಬೇಡ್ಕರ್ ಅವರು ನಮ್ಮ ಪಾಲಿನ ದೇವರಾದ್ರೂ ಸಹ ಅಂಬೇಡ್ಕರ್ ಅವರು ತೋರಿದಂಥ ದಾರಿಯಲ್ಲಿ ಸಾಗೋದ್ರ ಮುಖಾಂತರ ಒಂದು ಸಮಾನತೆಯ ಸಮಾಜವನ್ನು, ಅಸಮಾನತೆ ಇಲ್ಲದೆ ಇರ್ತಕ್ಕಂಥ ಸಮಾಜವನ್ನು ಕಾಣಬೇಕು ಅಂತಕ್ಕಂಥ ಮಹದಾಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ದವ್ರದ್ದಾಗಿತ್ತು. ಹಾಗಾಗಿ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂಥ ನಾವುಗಳು ಅಂಬೇಡ್ಕರ್ ಅವರ ದಾರಿಯಲ್ಲಿ ನಡಿಬೇಕಾಗಿದೆ. ಇವತ್ತು ದೇಶ ವಿರುದ್ಧ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಕೋಮು ದಳ್ಳೂರಿಯಲ್ಲಿ, ಜಾತಿಯ ದಳ್ಳೂರಿಯಲ್ಲಿ ಸಿಕ್ಕಿ ಬೆಂಕಿಯಲ್ಲಿ ಒದ್ದಾಡ್ತಾ ಇರ್ತಕ್ಕಂಥ ಇಂಥ ಒಂದು ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಸಂದೇಶಗಳು, ಅಂಬೇಡ್ಕರ್ ಅವರು ನಡೆದಂಥ ಹಾದಿ ನಮ್ಮೆಲ್ರಿಗೂ ದಾರಿ ದೀಪ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇವತ್ತೇನು ಬಾಬಾ ಸಾಹೇಬರು ನಮಗೆ ಸ್ಫೂರ್ತಿಯ ನಾಯಕರು. ಅವರ ಈ ಒಂದು ನಿಬ್ಬಾಣದ ದಿನ ಅವರೇನು ಇವತ್ತು ನಮ್ಮನ್ನು ನಮ್ಮಿಂದ ದೂರ ಆದರು. ಹಾಗಾಗಿ ಅವರ ಪುತ್ಥಳಿಗೆ ಬಂದು ಅವರಿಗೆ ನಮನಿಸಿ, ಅವ್ರಿಗೆ ಇಲ್ಲ ನಿಮ್ಮ ಆಶೀರ್ವಾದ ಇರಬೇಕು, ನೀವು ತೋರಿದಂಥ ದಾರಿಯಲ್ಲಿ ನಾವು ಸಾಗ್ತೀರಿ ಅಂತ ಒಂದು ಪ್ರತಿಜ್ಞೆ ಮಾಡ್ತಕ್ಕಂಥ ದಿನ.